ಮಹಾನಗರ ಪಾಲಿಕೆ 35 ಸದಸ್ಯರ ಅನರ್ಹ ವಿಚಾರ ಡೀಲ್ ಆಯ್ತಾ? ಸಂಜೆ 6 ಗಂಟೆಗೆ ನೇರ ಪ್ರಸಾರದಲ್ಲಿ ನೋಡ್ತಾ ಇರಿ, ಮುಂದೇನಾಗುತ್ತೆ.
ಮಹಾನಗರ ಪಾಲಿಕೆಯ ವಿಜಯಪುರ 35 ಸದಸ್ಯರ ಅನರ್ಹ ವಿಚಾರ ನ್ಯಾಯಾಲಯದಲ್ಲಿ ನಡೆದ ಪ್ರಕರಣಗಳು. ವಿಜಯಪುರದ ಮಹಾನಗರ ಪಾಲಿಕೆಯ ಗೊಂದಲದ ವಾತಾವರಣ, ಕಾಂಗ್ರೆಸ್ನಿಂದ ಬಿಜೆಪಿಗೆ, ಬಿಜೆಪಿ ಪಕ್ಷೇತರರ ನಡವಳಿಕೆ, ಕುದುರೆ ವ್ಯಾಪಾರ, ಹೊಂದಾಣಿಕೆಗೆ ಬೇಸತ್ತ ಮಾಜಿ ಸದಸ್ಯ ಮೈನುದ್ದೀನ್ ಬೀಳಗಿ ಮತ್ತು ಪ್ರಕಾಶ್ ಮಿರ್ಜಿ ಈ ಇಬ್ಬರು ಸೇರಿಕೊಂಡು ಪಾಲಿಕೆಯ ಸದಸ್ಯರ ಆಸ್ತಿ ಚಿರಾಸ್ತಿ ಘೋಷಣೆ ಮಾಡದಿರುವ ಹಿನ್ನೆಲೆಯಲ್ಲಿ ಈ ವಿಚಾರ ಗೊತ್ತಾಗುತ್ತಿದ್ದಂತೆ ಕಲಬುರಗಿ ಹೈಕೋರ್ಟ್ ಪೀಠಕ್ಕೆ ಒಂದು ರಿಟ್ ಅರ್ಜಿ ಸಲ್ಲಿಸ್ತಾರೆ ನವೆಂಬರ್ 28, 2024ಕ್ಕೆ. ತದನಂತರ 16ನೇ ಜನವರಿ 2025ಕ್ಕೆ ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡ್ತಾರೆ, ಮೌಖಿಕ ಆದೇಶವಾಗುತ್ತೆ. 24/1/2025 ಸರ್ಕಾರ ಅರ್ಜಿದಾರರ ಪರವಾಗಿ ವಾದ ವಿವಾದ ಅನಿಸುತ್ತೆ. ಹೈಕೋರ್ಟ್ ಪೀಠ 35 ಸದಸ್ಯರ ಆಸ್ತಿ ವಿವರ ನೀಡಿದರೆ ಇನ್ನು ದಾಖಲೆಗಳ ಸಮೇತ ನಮಗೆ ಪ್ರಸ್ತುತಪಡಿಸಿ ಎಂದು ಹೈಕೋರ್ಟ್ ನಿರ್ದೇಶನ ನೀಡುತ್ತೆ. ಅದರ ಜೊತೆಗೆ ಹಾಗೆಯೇ ಮೇಯರ್ ಮತ್ತು ಉಪಮೇಯರ್ ಚುನಾವಣಾ ಫಲಿತಾಂಶ ಘೋಷಣೆ ಕೂಡ ತಡೆಯಾಜ್ಞೆ ನೀಡಿ ಮುಂದೆ ಆದೇಶ ಮಾಡುತ್ತೆ. ಅದಾದ ಮೇಲೆ 3/2/2025ರಂದು ಹೈಕೋರ್ಟ್ ಪೀಠ ಸೆಕ್ಷನ್ 1976 ಕಲಂ 19ರ ಪ್ರಕಾರ ಸರ್ಕಾರಕ್ಕೆ ಅಧಿಕಾರವಿದ್ದು ಸರ್ಕಾರ ಸದಸ್ಯ ಅನರ್ಹ ವಿಚಾರ ಮಾಡಬಹುದು ಎಂದು ಸರ್ಕಾರಕ್ಕೆ ವಿವೇಚನೆಗೆ ಬಿಟ್ಟದ್ದು ಎಂದು ಸದಸ್ಯರ ಕಾಲಾವಕಾಶ ನೀಡಬೇಕು ಎಂದು ಆದೇಶ ಮಾಡುತ್ತೆ. ಅದಾದ ಮೇಲೆ 5/2/2025ರಂದು ಹೈಕೋರ್ಟ್ ಆದೇಶದಂತೆ ಪ್ರಾದೇಶಿಕ ಆಯುಕ್ತರಾದ ಸಂಜಯ್ ಶೆಟ್ಟನ್ ಅವರು ಬೆಳಗಾವಿಯವರೆಗೆ 35 ಜನ ಮಹಾನಗರ ಪಾಲಿಕೆಯ ಕಾಲಾವಕಾಶ ನೀಡಿತು. ನೋಟಿಸ್ ಹಾಗೂ ಯಾಕೆ ಇವರನ್ನ ಅನರ್ಹ ಮಾಡಬಾರದು ಎಂದು ಇವರಿಗೆ ಅನರ್ಹ ಮಾಡಿತು. ಒಟ್ಟಾರೆಯಾಗಿ ಸಂಪೂರ್ಣ ಇಲ್ಲಿದೆ, ಡೀಟೇಲ್ಸ್ ಹೇಳ್ತೀವಿ, ನೋಡ್ತಾ ಇರಿ Sayankala Express. ಈಗ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ, ಮುಂದೇನಾಗುತ್ತೆ ಅನ್ನೋದು ನೀವೇ ನೋಡಿ.